ಕುಂದಾಪುರದಿಂದ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಕಮಲಶಿಲೆ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಪಕ್ಕದಲ್ಲಿರುವ ಸುಪಾರ್ಶ್ವ ಗುಹೆಗೆ ಹೋಗೋಣ ಬನ್ನಿ. ನೀವೇನಾದರೂ Mahesh Vasishta ಚಾನಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಆಚೆ ಸೈಡ್ ಇಂದ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಮತ್ತೆ ವೀರಭದ್ರ ಆಯ್ತಾ. ವೀರಭದ್ರ ಪ್ರತಿಷ್ಠಾಪನೆ ಮಾಡಿರೋದು. ಮತ್ತೆ ಈ ಮೂರು ದೇವಿಗಳು ಬ್ರಾಹ್ಮಿ ಮುಹೂರ್ತದಲ್ಲಿ ಉದ್ಭವ ಆಗಿರೋದು.
ಇದು ದೈವ ನಿರ್ಮಿತವಾಗಿ ಬಂದಿರೋ ಗುಹೆ, ಮಾನವ ನಿರ್ಮಿತವಾದ್ದಲ್ಲ, ದೈವ ನಿರ್ಮಿತ. ಎರಡು ಸಾವಿರ ಇತಿಹಾಸ ಈ ಗುಹೆಗಿದೆ. ಇದು ನಾಥ ಪರಂಪರೆ, ಜೋಗಿಗಳು ಮಾಡ್ಕೊಂಡ್ ಬಂದಿರೋ ಗುಹೆ. ಇವತ್ತು ಈ ಸಾಯಿ ಸತ್ಯ ನಡ್ಕೊಂಡ್ ಬಂದಿದೆ. ದಿನಾಲೂ ಇಲ್ಲಿ ಪೂಜೆ ಬರ್ತೀವಿ. ಭಕ್ತರು ಇಲ್ಲಿ ಸಮ್ಮರ್ ಹಾಲಿಡೇಸ್ ಬಾಕಿ ಟೈಮಲ್ಲೆಲ್ಲ ಬಂದು ಹೋಗ್ತಾರೆ. ಮಳೆಗಾಲದಲ್ಲಿ ಸ್ವಲ್ಪ ಕಷ್ಟ, ಜುಲೈ ಆಗಸ್ಟ್ ಅಲ್ಲಿ ಕಷ್ಟ ಆಗುತ್ತೆ. ಮತ್ತೆ ಕಮಲಶಿಲೆ ದೇವಸ್ಥಾನದಿಂದ ಎರಡು ಕಿಲೋಮೀಟರ್ ದಟ್ಟ ಕಾಡಿನ ಮಧ್ಯದಲ್ಲಿ ಇದೆ. ಪವಾಡ ಆಗುತ್ತೆ ಇಲ್ಲಿ. ಎಷ್ಟು ಮರಗಳಿದೆ, ಪ್ರಾಣಿಗಳ ಸಂಚಾರ ಮಾಡುತ್ತೆ. ಇವತ್ತಿನವರೆಗೂ ಒಂದು ಭಕ್ತರಿಗೆ ತೊಂದರೆ ಮಾಡೋದಿಲ್ಲ. ಪ್ರಥಮವಾಗಿ ಕಾಲಭೈರವ ಸಾಕ್ಷಾತ್ ಈಶ್ವರ ಪ್ರತಿಷ್ಠಾಪನೆ, ದೈವ ನಿರ್ಮಿತವಾಗಿ ಬಂದಿರೋದು. ಕೆಳಗಡೆ ಜಮ್ಮು ಕಟ್ರ ವೈಷ್ಣವಿಯಲ್ಲಿ ಆಗಿದೆ, ಅದೇ ಪಿಂಡ ರೂಪದಲ್ಲಿ ಮೂರು ಲಿಂಗ ಉದ್ಭವ ಆಗಿರೋದು. ಈ ವೀರಭದ್ರ ಪ್ರತಿಷ್ಠಾಪನೆ ಮಾಡಿರೋದು. ದಿನನಿತ್ಯ ಪೂಜೆ, ಸಪ್ರೇಟ್ ಸಪ್ರೇಟ್ ನೈವೇದ್ಯ, ಸಪ್ರೇಟ್ ಸಪ್ರೇಟ್ ಪೂಜೆ ಇಲ್ಲಿ ನಡೀತಾ ಇದೆ. ಇಲ್ಲಿ ಜೋಗಿ ಪರಂಪರೆ ಐದಾರು ತಲೆಮಾರಿಂದ ತಂದೆ ಅವ್ರ ತಂದೆ ಅವ್ರ ತಂದೆ ಮಾಡ್ಕೊಂಡ್ ಬಂದಿರೋದು. ಈಗ ನಾನು ರಾಘವೇಂದ್ರ ಜೋಗಿ ಮಾಡ್ಕೊಂಡ್ ಬಂದಿದ್ದೀನಿ. ಕೆಳಗಡೆ ಗಂಗೆ ಗೌರಿ ಕೆರೆ, ಅದನ್ನ ಸರ್ಪತೀರ್ಥ ಅಂತ ಹೆಸರಿಟ್ಟಿದೀವಿ. ಮುನ್ನೂರ ಅರವತ್ತೈದು ದಿನನೂ ತಾಯಿ ಪೂಜೆಗೆ ಆ ತೀರ್ಥ ಇಲ್ಲಿ ಲಭ್ಯ ಇರುತ್ತೆ. ಮತ್ತೆ ಭಕ್ತಾದಿಗಳಿಗೂ ಕೊಡ್ತೀವಿ. ಜನವರಿ ಹದಿನೈದರ ಒಳಗಡೆ ಎಷ್ಟು ಜನ ಭಕ್ತಾದಿಗಳು ಬಂದ್ರು ಅವ್ರಿಗೆ ಬಾಟ್ಲಿ ಸಹ ಹಾಕೊಡ್ತೀವಿ. ಮತ್ತೆ ಒಂದು ತಾಯಿ ಹಠ ಮಾಡಿ ಕೂತ್ಕೊಂಡಿದ್ದಾರೆ, ಪಾರ್ವತಮ್ಮ ಅಂತ, ವರದಳ್ಳಿ ಸೀರೋಸ್ವಾಮಿ ಶಿಷ್ಯ. ನಾನೊಂದು ಏಟ್ ಇಯರ್ಸ್ ಬೇಬಿ ಇದ್ದೆ, ಆ ತಾಯಿನ ಅಬ್ಸರ್ವ್ ಮಾಡಿದ್ದೀನಿ. ತೀರೋಗಿ ಒಂದು ಇಪ್ಪತ್ತೆರಡು ವರ್ಷ ಆಯ್ತು. ಇಲ್ಲಿ ಫೋರ್ಟಿ ಇಯರ್ಸ್ ಬ್ಯಾಕ್ ಮೂರು ವರ್ಷ ರಾತ್ರಿ ಹಗಲೆಲ್ಲ ಇಲ್ಲೇ ಕೂತ್ಕೊಂಡಿದ್ದಾಳೆ. ಆ ತಾಯಿ ಜಾಗ ಇವತ್ತಿಗೂ ಹಾಗೆ ಇಟ್ಟಿದೀವಿ. ಮತ್ತೆ ನಾಗದೇವತೆ, ಒಂದ್ ತಲೆ, ಎರಡು ತಲೆ, ಮೂರ್ ತಲೆ, ಆ ಆದಿಶಕ್ತಿಯಾಗಿ ಬಂದಿರೋದು. ಹಿಂದೆ ಗರುಡ ಸರ್ಪಯಾಗ ಮಾಡುವಾಗ ಆ ಗರುಡನ ಯಾಗಕ್ಕೆ ನಾಗದೇವರು ಬೀಳ್ತಿತ್ತು. ಆವಾಗ ಈಶ್ವರನಲ್ಲಿ ಕೇಳುವಾಗ ಕಮಲಶಿಲೆಯಲ್ಲಿ ಸಹ್ಯಾದ್ರಿ ಪರ್ವತದಲ್ಲಿ ಕೆಳಗಡೆ ಕಮಲಶಿಲೆ ಇದೆ, ಅಲ್ಲಿ ಗುಹೆ ಇದೆ, ಅಲ್ಲಿ ಅವಿತ್ಕೊಳ್ಳಿ, ಅಲ್ಲಿ ಗರುಡ ಬರಕ್ ಆಗಲ್ಲ ಅಂತ ಇಲ್ಲಿ ನೆಲ ನಿಂತು ರಕ್ಷಣೆಯಿಂದ ಸೇಫ್ ಆಗಿದ್ದಾರೆ. ಅವರಿಗೂ ಸಹ ಆ ವಿಶೇಷ ಪೂಜೆಗಳು, ದಿನನಿತ್ಯ ಪೂಜೆ ಇಲ್ಲ. ಬೆಂಗಳೂರಲ್ಲಿ ಎಲ್ಲ ಮುಟ್ಟಿ ಪೂಜೆ ಮಾಡ್ತಾರೆ. ಈ ಪರಶುರಾಮ ಕ್ಷೇತ್ರಗಳೆಲ್ಲ ಗರ್ಲ್ಸ್ ಎಲ್ಲ ಲೇಡೀಸ್ ಎಲ್ಲ ಮುಟ್ಟಂಗಿಲ್ಲ, ಅದು ಹಿಂದಿನಿಂದ ಬಂದ ಪರಂಪರೆ. ಮತ್ತೆ ಇಲ್ಲಿಂದ ನೀರು ಹೋಗಿ ಕಮಲಶಿಲೆ ತಾಯಿನ ಸ್ನಾನ ಮಾಡಿಸುತ್ತೆ. ಜುಲೈಲಿ ಒಂದಿನ ಸ್ನಾನ ಆಗತ್ತೆ. ಅದೊಂದು ವಿಶೇಷತೆ, ಹೇಳಕ್ಕಾಗಲ್ಲ. ಭಕ್ತಾದಿಗಳು ತುಂಬಾ ಜನ ಕ್ರೌಡ್ ನಿಂತ್ಕೊಂಡು ಗಲೀಜು ಅವರಿಗೆ ಸೂತಿಕೆ ಇದ್ದವರೆಲ್ಲ ನಿಂತ್ಕೊಂಡ್ರೆ ನೀರ್ ಒಳಗಡೆ ಹೋಗೋದಿಲ್ಲ. ಅದೊಂದು ವಿಶೇಷತೆ. ವರ್ಷಕ್ಕೊಂದ್ಸಲ ಆಗುತ್ತೆ. ಆ ತಾಯಿಗೆ ಇಷ್ಟ ಆದಾಗ. ಈ ಸಲ ಎರಡ್ ಸಲ ಆಯ್ತು, ಆಗಸ್ಟ್ ಸೆಪ್ಟೆಂಬರ್ ಅಲ್ಲಿ ಎರಡ್ ಸಲ ಆಯ್ತು. ನೀರ್ ನಾವು ನೋಡ್ತೀವಿ, ಐದ್ ನಿಮಿಷ ದೂರದಲ್ಲಿದ್ದೀವಿ. ಒಂದೊಂದ್ಸಲ ನೋಡ್ದಿದ್ದು ಇದೆ, ಅದು ಬೇಗ ಬೇಗ ಆಗಿ ಮುಗ್ದ್ಬಿಡತ್ತೆ. ನೀರ್ ನಿಂತಿರತ್ತೆ, ತಾಯಿ ಸ್ನಾನ ಆಗೋದು ಬರೀ ಎರಡ್ ಮೂರ್ ಸೆಕೆಂಡ್ ಅಲ್ಲಿ ಮುಗ್ದ್ಬಿಡತ್ತೆ. ಮತ್ತೆ ಬಾವಲಿಗಳು ವಿಶೇಷತೆ, ಯಾರಿಗೂ ಇವತ್ತಿನವ್ರಿಗೆ ಹರ್ಟ್ ಮಾಡಲ್ಲ. ರಾತ್ರಿ ಮಾತ್ರ ಅವ್ರಿಗೆ ಕಣ್ಣು ಕಾಣತ್ತೆ, ಅಲ್ಲಿ ಕತ್ತಲೆ ಇದೆ ಅದಕ್ಕೋಸ್ಕರ ಇರ್ತಾರೆ. ರಾತ್ರಿ ಹೊರಗಡೆ ಬರ್ತಾರೆ, ಮತ್ತೆ ಫೋರ್ ಓ ಕ್ಲಾಕ್ ಒಳಗಡೆ ಹೋಗ್ತಾರೆ. ಆರೂವರೆಗೆ ಸೆನ್ಸರ್ ಇಂದ ಬದುಕೋದು, ಅವಕ್ಕೊಂದು ವೇರಿಯೇಷನ್ ಗೊತ್ತಾಗುತ್ತೆ, ಕತ್ತಲೆ ಬೆಳಕು ಆಗ- ಆಗಿರೋದು ಅವಾಗ ಅಲ್ಲಿ ಇರುತ್ತೆ. ಮತ್ತೆ ಕಾಶಿ ರಾಮೇಶ್ವರಕ್ಕೆಲ್ಲ ಹಿಂದೆ ಹೋಗ್ತಾ ಇದ್ರಂತೆ, ಅದು ಪುರಾತನ ಪ್ರತೀತಿ, ನೋಡಿದವ್ರು ಯಾರಿಲ್ಲ. ಜ್ಯೋತಿ ಅಕ್ಬರ್ ಅಂತ ಬೆಂಗಳೂರಲ್ಲಿ ಒಬ್ರು ಅಸ್ಟ್ರಾಲಜಿ ಇದ್ದಾರೆ. ಈಗ ತಾಳೆಗರಿ ಶಾಸ್ತ್ರ ಓದುವಾಗ ಈ ಗುಹೆ ಉಲ್ಲೇಖ ಬರುತ್ತೆ. ಇದು ನಮ್ಮ ಗುಹೆದ ಪ್ರಾಮುಖ್ಯತೆ.
ಜನ ಬರ್ತಿದ್ರು ಗಾಡಿ.
ಹೋಗ್ತಿದ್ರ? ಅಣ್ಣ ಅವ್ರು ತೋರ್ಸಿದ್ರು.
ಅವ್ರಿಗೆ ಕಣ್ ತೋರುದಿಲ್ಲ.
ಕಾಲಭೈರವ ಉದ್ಭವ ಲಿಂಗ ಇಲ್ಲಿ ಪ್ರತಿಷ್ಠಾಪನೆ ಆಗಿರೋದಲ್ಲ, ಈ ಗುಹೆ ರಕ್ಷಣೆಗಾಗಿ ಉದ್ಭವ ಆಗಿರೋ ಲಿಂಗ ಕಾಲಭೈರವ. ಮತ್ತೆ ಕಾಲಭೈರವನ ವಾಹನ ನಂದಿ ಕೂಡ ಇಲ್ಲಿ ಉದ್ಭವ ಆಗಿರೋದು. ಮತ್ತೆ ಈ ಗುಹೆ ನ್ಯಾಚುರಲ್, ಸ್ವಾಭಾವಿಕ, ಯಾರು ಕೆತ್ತನೆ ಮಾಡಿರೋದಲ್ಲ ಏನು ಅಲ್ಲ, ಹಾಗಾಗಿ ಆಗಿರೋದು. ಇಲ್ಲಿ ಸುಪಾರ್ಶ್ವ ಅಂತ ಒಬ್ಬ ಮುನಿ ತಪಸ್ ಮಾಡಿದ ಕಾರಣ ಈ ಗುಹೆ ಹೆಸರು ಸುಪಾರ್ಶ್ವ ಗುಹೆ ಅಂತ ಹೆಸರಾಗಿರೋದು. ನಿಮ್ಮ ಮೊಬೈಲ್ ಫ್ಲಾಶ್ ಲೈಟ್ ಎಲ್ಲ ಇದ್ರೆ ಆನ್ ಮಾಡಿ, ನಿಧಾನ ಬನ್ನಿ, ಪಂಚೆಲ್ಲ ಫುಲ್ ಮೇಲೆ ಎತ್ಕೊಳ್ಳಿ. ಇವಾಗ ಎಲ್ಲ ಬಗ್ಗಿ ಮುಂದೆ ಬನ್ನಿ. ಆಚೆ ಸೈಡ್ ಇಂದ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಮತ್ತೆ ವೀರಭದ್ರ ಆಯ್ತಾ. ವೀರಭದ್ರ ಪ್ರತಿಷ್ಠಾಪನೆ ಮಾಡಿರೋದು. ಮತ್ತೆ ಈ ಮೂರು ದೇವಿಗಳು ಬ್ರಾಹ್ಮಿ ಮುಹೂರ್ತದಲ್ಲಿ ಉದ್ಭವ ಆಗಿರೋದು. ಮತ್ತೆ ದೇವಸ್ಥಾನದ ದೇವಿ ಎದುರುಗಡೆ ಒಂದು ಲಿಂಗ ಉಂಟು, ಅಲ್ಲಿ ಮೂರು ಗಂಡು ಶಕ್ತಿ, ಬ್ರಹ್ಮ, ವಿಷ್ಣು, ಮಹೇಶ್ವರ. ಆ ಮೂರು ಗಂಡು ಶಕ್ತಿ ಸೇರಿ ಒಂದು ತಾಯಿ ರೂಪ ತಾಳುವಾಗ ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಅಂತ ಹೆಸರು ಬಂದಿರೋದು. ಮತ್ತೆ ಈ ಮೂರು ದೇವಿಗಳಿಗೆ ಕೆಮ್ಮಣ್ಣು ಅಂದ್ರೆ ತುಂಬಾ ಇಷ್ಟ. ಮೃದ್ದಿಕೆ ಮಣ್ಣು ಅಂತ ಹೇಳ್ತೇವೆ ನಾವು. ಮೂರ್ ತಿಂಗಳು ಮೂರ್ ತಿಂಗಳಿಗೊಮ್ಮೆ ಚೇಂಜ್ ಮಾಡ್ತಾ ಇರ್ತೇವೆ. ಮತ್ತೆ ವೈಷ್ಣೋದೇವಿ ಜಮ್ಮು ಕಾಶ್ಮೀರ, ಅಲ್ಲಿ ಕೂಡ ಸೇಮ್ ಹೀಗೆ ಇರುದು. ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ. ಬಲಗೈಯಿಂದ ಇದು ಅಣ್ಣನ್ ಮುಟ್ಕೊಂಡು ನಮಸ್ಕಾರ ಮಾಡ್ಕೊಂಡ್ ಬನ್ನಿ. ಬರುವಾಗ ತಲೆ ತಾಗ್ತದೆ ಆಯ್ತಾ, ಬಗ್ಗಿ ಬನ್ನಿ. ಇವಾಗ ಜಾಗ್ರತೆ, ಲೆಫ್ಟ್ ಸೈಡ್ ಅಲ್ಲಿ ಗೋಡೆ ಉಂಟು, ಗೋಡೆ ಹಿಡ್ಕೊಂಡು ಇಳಿರಿ. ಆಗಿಲ್ಲ ಅಂದ್ರೆ ಕುತ್ಕೊಂಡು ಇಳಿರಿ. ಮತ್ತೆ ಒಬ್ರನ್ನೊಬ್ರನ್ನ ಹಿಡ್ಕೊಂಡು ಇಳಿದು ಬೇಡ, ಒಬ್ರು ಬಿದ್ರೆ ಮತ್ತೆ ಎಲ್ಲ ಸಹ ಬೀಳ್ತಾರೆ. ಅಡ್ಡ ಕಾಲಿಟ್ಟು ಇಳಿರಿ ಆಯ್ತಾ. ನಾಗತೀರ್ಥ ಅಂತ ಆಯ್ತಾ. ನಾಗತೀರ್ಥ ಉದ್ಭವ ಜಲ. ನಾಗತೀರ್ಥದ ಗುಹೆ ಎಂಡಲ್ಲಿ ಒಂದು ಸುರಂಗ ಉಂಟು. ಆ ಸುರಂಗದ ಮೂಲಕ ಹೋಗಿ ಕುಬ್ಜ ನದಿ ಉಂಟಲ್ಲ ದೇವಸ್ಥಾನಕ್ಕೆ, ದೇವಸ್ಥಾನಕ್ಕೆ ಹೋಗಿ ಬಂದ್ರಲ್ಲ ಎಲ್ಲ. ಆ ದೇವಸ್ಥಾನದ ಪಕ್ಕ ಒಂದು ನದಿ ಉಂಟು, ಅದ್ರ ಹೆಸರು ಕುಬ್ಜ ನದಿ ಅಂತ. ಸೊ ಕುಬ್ಜ ನದಿಗೆ ಹೋಗಿ ಸೇರ್ತದೆ. ಕುಬ್ಜ ನದಿ ಮತ್ತೆ ನಾಗತೀರ್ಥ ಎರಡು ಸಂಗಮ ಹೋಗಿ ದೇವಿಗೆ ಒಮ್ಮೆ ಸ್ನಾನ ಆಗುದು. ಹತ್ತು ನಿಮಿಷ ಮಾತ್ರ ದೇವಿ ಪಾದ, ಎದೆ, ಹೊಟ್ಟೆ ತನಕ ಬಂದು ದೇವಿ ಸ್ನಾನ ಮಾಡಿಸ್ಕೊಂತಾಳೆ. ಯಾವಾಗ ಅಂತ ಹೇಳಕ್ಕಾಗಲ್ಲ, ಅಂದ್ರೆ ಮಳೆಗಾಲದಲ್ಲಿ, ಮಳೆ ಮೇಲೆ ಡಿಪೆಂಡ್ ಆಗಿರುತ್ತೆ. ಮಳೆ ಎಷ್ಟು ರಾತ್ರಿ ಒಂದ್ ಗಂಟೆ ಎರಡು ಗಂಟೆನೂ ಆಗ್ಬೋದು. ಊಟ ಆಯ್ತಾ ನಿಮ್ದೆಲ್ಲ? ಇಲ್ಲೇ ಮಾಡಿದ್ದ? ಹಾ ಹಾ. ಕಲ್ಲೊಡಿತದೆ ಮಳೆಗಾಲದಲ್ಲಿ ಬಂದಿಲ್ಲ. ಹಾ, ಈಗ ಈಗ ಒಂದ್ ನಾಲ್ಕು ತಿಂಗಳಷ್ಟೇ, ಇದಾದ್ಮೇಲೆ ಮತ್ತೆ ಫುಲ್ ಮಳೆಗಾಲ. ಸಾಗರದ ಶ್ರೀಧರ ಸ್ವಾಮಿಗಳ ಶಿಷ್ಯ ಪಾರ್ವತಮ್ಮ ಅಂತ ಇಲ್ಲಿ ತಪಸ್ ಮಾಡಿರೋದು. ಅವರು ಶೃಂಗೇರಿ ಅವರು, ಈಗ ಇಲ್ಲ. ಮತ್ತೆ ಶ್ರೀಧರ ಸ್ವಾಮಿಗಳು ಕೂಡ ಬಂದು ಇಲ್ಲಿ ಜ್ಞಾನ ಎಲ್ಲ ಮಾಡೋಗಿರೋದು. ಈ ತಲೆ ತಾಗ್ತದೆ, ಬರುವಾಗ ಬಗ್ಗಿ ಬನ್ನಿ ಆಯ್ತಾ.
ಚೇಳು ಇಲ್ಲಿ ಮತ್ತೆಂತ ಇಲ್ಲ. ಇಲ್ಲಿ ನಾಗದೇವ್ರ ಆಯ್ತಾ, ಕಾಣಿಸ್ತ ಕಾಣಿಸ್ತುಂಟಲ್ಲ? ಹಾ, ಒಂದ್ ತಲೆ ನಾಗ, ಎರಡ್ ತಲೆ ನಾಗ, ಮೂರ್ ತಲೆ ನಾಗ, ಮತ್ತೆ ವಾಪಸ್ ಒಂದ್ ತಲೆ ನಾಗ. ನಾಗದೇವರ ಪ್ರತಿಷ್ಠಾಪನೆ, ಉದ್ಭವ ಅಲ್ಲ. ಪಂಚಮಿ ದಿನ ತುಂಬಾ ವಿಶೇಷವಾಗಿ ಪೂಜೆ ಮಾಡ್ತಾರೆ. ಮತ್ತೆ ಧಕ್ಕೆ ಬಡಿಯೋದು, ಒಂದಷ್ಟಕ್ಕೊಮ್ಮೆ ಧಕ್ಕೆ ಪೂಜೆ ಅಂತ ಮಾಡ್ತೇವೆ. ಮತ್ತೆ ಎರಡು ಸಾವಿರಕ್ಕಿಂತ ತುಂಬಾ ಇದೆ ಬಾವುಲಿ, ದೇವರ ಬಾವುಲಿ ಎಂತ ಸಹ ಮಾಡುದಿಲ್ಲ. ಅಲ್ಲೆಲ್ಲ ಉಂಟು. ಮತ್ತೆ ಇದ್ರ ಮೇಲೆ ನೀವು ಗಾಡಿ ಪಾರ್ಕಿಂಗು ಮತ್ತೆ ಚಪ್ಪಲೆಲ್ಲ ಬಿಟ್ಟು ಬಂದ್ರಲ್ಲ, ಅಲ್ಲಿ ತನಕ ಬಂದಿದ್ದೆವು ಒಳಗಡೆಯಿಂದ. ಅನ್ಸುದಿಲ್ಲ, ಬಟ್ ಅಷ್ಟು ದೂರ ಉಂಟು ಒಳಗಡೆಯಿಂದ.
ಉಡುಪಿಯಿಂದ ಅರವತ್ತು ಕಿಲೋಮೀಟರ್, ಕುಂದಾಪುರದಿಂದ ಮೂವತ್ತು, ಶಿವಮೊಗ್ಗದಿಂದ ನೂರ ಇಪ್ಪತ್ತೈದು. ಯಾವಾಗ್ಲೂ ಇಲ್ಲಿ ದರ್ಶನಕ್ಕೆ ಭಕ್ತರಿಗೆ ಅವಕಾಶ ಉಂಟು. ಬೆಳಗ್ಗೆ ಹತ್ತು ಗಂಟೆಯಿಂದ ನಾಲ್ಕೂವರೆ ತನಕ. ಅಲ್ಲಿ ಬೋರ್ಡ್ ಅಲ್ಲಿ ನಂಬರ್ ಇರುತ್ತೆ. ತುಂಬಾ ಜನ ಬರೋರು ಒಂದ್ ಮಾಹಿತಿ ಕೊಟ್ಟು ಬನ್ನಿ, ಸರ್ಪ್ರೈಸ್ ಕೊಡ್ಬೇಡಿ. ಬ್ಯಾಟ್ರಿ ಎಲ್ಲ ತುಂಬಾ ಬೇಕಾಗತ್ತೆ, ಮತ್ತೆ ಒಳಗಡೆ ರಿಸ್ಕ್ ಇರುತ್ತೆ, ಸುಮ್ಮನೆ ಈಸಿ ಅಲ್ಲ ಕೆಲಸ. ಮತ್ತೆ ಮೇಲ್ಗಡೆ ಹುಲಿ ಎಲ್ಲ ಬಂದು ಸಂಚಾರ ಮಾಡಿ. ಈಗ ಜಾತ್ರೆ ಟೈಮಲ್ಲಿ ನೀವು ಬಂದ್ರಿ, ನಾಳೆ ಜಾತ್ರೆ ಇದೆ. ತುಂಬಾ ಒಂದು ಏಳು ಗ್ರಾಮಕ್ಕೆ ತಾಯಿ ಒಬ್ಳು ಹುಲಿ ರೂಪದಲ್ಲಿ ಕೂಗ್ತಾಳೆ. ಇವತ್ತು ಸತ್ಯ ಇದೆ. ಮೊನ್ನೆ ಸೆಪ್ಟೆಂಬರ್ ಇಪ್ಪತ್ತಾರಕ್ಕೆ ಹುಲಿ ಬಂದಿದೆ, ಅದ್ರ ಜೊತೆ ಮಾತಾಡಿದ್ದೀನಿ. ಇನ್ಸ್ಟಾಗ್ರಾಮ್ ಅಲ್ಲಿ ಸುಪಾರ್ಶ್ವ ಗುಹೆ ಅಂತ ಹೊಡೆದ್ರೆ ಬರ್ತದೆ, ಮತ್ತೆ ಅಲ್ಲಿ ಲಿಂಕ್ ಇದೆ. ನಿಮ್ಮ ವಿಡಿಯೋ ಮೂಲಕ ಜನರಿಗೆ ತೋರಿಸಿ, ದೇವ್ರು ಚೆನ್ನಾಗಿಟ್ಟಿರ್ಲಿ. ಭಕ್ತರಿಗೆ ಬರ್ಲಿಕ್ಕೆ ಹೇಳಿ. ಇಲ್ಲಿ ಭಕ್ತರಿಂದ ನಮ್ ಜೀವನ, ಬೇರೆ ನಮ್ಗೆ ಆದಾಯ ಮೂಲ ಏನಿಲ್ಲ. ಟೆಂಪಲ್ ಹೆಲ್ಪ್, ಗೌರ್ಮೆಂಟ್ ಹೆಲ್ಪ್ ಇಲ್ಲ. ಭಕ್ತರು ಯಾರು ಬಂದ್ರೆ ಏನಾದ್ರು ಕಾಣಿಕೆ ರೂಪದಲ್ಲಿ ಕೊಟ್ರೆ ಡಿಮಾಂಡ್ ಎಲ್ಲ ಮಾಡಲ್ಲ. ಭಕ್ತರು ಏನ್ ಕೊಟ್ಟಿದ್ರೆ ಇಲ್ಲಿನ ಅಭಿವೃದ್ಧಿಗೆ, ಇಲ್ಲಿನ ಪೂಜೆಗೆ, ಇಲ್ಲಿಯ ಭಟ್ರಿಗೆ ಜೀವನಕ್ಕೆ ಅಷ್ಟೇ ಬಿಟ್ರೆ ಬೇರೆ ಏನಕ್ಕೆ ಸಹಾಯ ಇಲ್ಲ ನಮ್ಗೆ. Thank you. ನಿಮ್ಮ ಯೂಟ್ಯೂಬ್ ಚಾನಲ್ ಒಳ್ಳೇದಾಗ್ಲಿ. Thank you so.